ನಿನ್ನೆ ನಡೆದಂಥ ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನೆಲಮಂಗಲ ನಗರದಲ್ಲಿ ಅದ್ಭುತವಾದ ಒಂದು ರ್ಯಾಲಿ ಆಯಿತು. ಆ ರ್ಯಾಲಿಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾದ ರಕ್ಷಾರಾಮಯ್ಯವರ ಪರವಾಗಿ ಎಮ್ ಎಲ್ ಸಿ ರವಿಯಣ್ಣವರು, ಹಾಗೆ ನಮ್ಮ ಕಾಂತರಾಜು ಅವರು, ಹಾಗೆ ನಮ್ಮ ಬಿ ಎಮ್ ಎಲ್ ಅವರು, ಹಾಗೆ ನಮ್ಮ ಸೀನಣ್ಣವರು, ಏನು ಜನಪ್ರಿಯ ಶಾಸಕರಾದ ನಮ್ಮ ಸೀನಣ್ಣವರು ಸಹ ಅವ್ರಿಗೆ ರಕ್ಷಾರಾಮಯ್ಯ ಅವರಿಗೆ ಸಾಥ್ ಮಾಡಿದ್ದಾರೆ. ಒಂದು ಇದರಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ, ಏನಂತ ಅಂದರೆ ನಿನ್ನೆ ಆ ಜನಸಾಗರ ಏನು ಸೇರಿತ್ತು, ಆ ಜನಸಾಗರ ಏನು ಸೇರಿರೋ ಅನ್ನೋ ವಿಚಾರ ಆದರೆ ಐದು ಗ್ಯಾರಂಟಿಗಳ ಬಗ್ಗೆ ಅಂತ ಹೇಳ್ಬೋದು. ಈ ಐದು ಗ್ಯಾರಂಟಿಗಳಲ್ಲಿ ಖಂಡಿತವಾಗೂ ಅದೊಂದು ಅನುಕೂಲ ಪಡ್ಕೊಂಡಿರೋವಂಥ ಎಲ್ಲ ಜನಗಳು ಅಲ್ಲಿ ಬಂದು ಸಾಥ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಬೇಕು ಅಂತೇಳಿ ಸಾಥ್ ಮಾಡಿದ್ದಾರೆ. ಹಂಗಾಗಿ ಆ ಜನಸಾಗರ ನೋಡ್ರೆ ಗೊತ್ತಾಗುತ್ತೆ ನಿಜವಾಗ್ಲೂ ನೂರಕ್ಕೆ ನೂರು ಭಾಗ ರಕ್ಷಾರಾಮಯ್ಯವರು ಗೆಲ್ತಾರೆ ಅಂತ ಅಂತೇಳಿ ಒಂದು. ಇನ್ನೂ ಒಂದು ನಮ್ಮ ಎನ್ ಶ್ರೀನಿವಾಸರವರು ಅವರ ಅಭಿವೃದ್ಧಿ, ನಮ್ಮ ಎಮ್ ಎಲ್ ಎ ಅವರ ನಡೆ ಅಭಿವೃದ್ಧಿ ಕಡೆ ಅನ್ನೋ ರೀತಿ ಅವರು ಕೆಲಸ ಮಾಡಿದ್ದಾರೆ. ಇದು ಒಂದು. ಇದೇ ರೀತಿ ತುಂಬ ಜನ ಈ ಐದು ಗ್ಯಾರಂಟಿಗಳು ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಡಿ ಕೆ ಶಿವಕುಮಾರ್ ಸರ್ಕಾರ ಅವರು ಕೊಟ್ಟಿರೋ ಒಂದು ಐದು ಗ್ಯಾರಂಟಿಗಳ ಮೇಲೆ ಇವತ್ತು ತುಂಬ ಮಧ್ಯಮ ವರ್ಗದವರು ತುಂಬ ಅನುಕೂಲವನ್ನು ಪಡ್ಕೊಂಡವ್ರೆ. ಅದಕ್ಕೋಸ್ಕರ ಉದಾಹರಣೆ ಬೇಜಾನಿದೆ. ಮೊನ್ನೆ ನೋಡಿರಬೇಕು ನೀವು ಮಾಧ್ಯಮ ಮಿತ್ರರು, ನ್ಯೂಸ್ ಏಯ್ಟೀನಲ್ಲಿ ಎಪ್ಪತ್ತರಿಂದ ಎಂಬತ್ತು ವರ್ಷ ಒಬ್ಬ ವೃದ್ಧೆ, ಆ ವೃದ್ಧೆ ಬಂದ್ಬಿಟ್ಟು ಗ್ರೌಂಡ್ ರಿಪೋರ್ಟ್ಗೆ ಅಂದ್ಬಿಟ್ಟು ಹೋಗಿ ಮೀ ಮೀಡಿಯಾದವ್ರು ಕೇಳ್ತಾರೆ, ಏನಮ್ಮ ಯಾರು ವೋಟ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ನನ್ನ ತಾಯಿ ಹೇಳ್ತಾಳೆ, ನೋಡಿ ನನಗೆ ಮಗ ಇದ್ದಾನೆ, ಮಗಳಿದ್ದಾಳೆ, ಆದರೆ ಯಾರನ್ನು ಸಾಕ್ತಾ ಇಲ್ಲ, ಗೃಹಲಕ್ಷ್ಮಿ ಕೊಡೋ ಎರಡು ಸಾವಿರ ರೂಪಾಯಿ ದುಡ್ಡು ತಗೊಂಡು ನಾನು ಖಂಡಿತವಾಗೂ ಮಾತ್ರೆಗಳು ತಗೊತಾ ಇದ್ದೀನಿ, ಊಟ ಮಾಡ್ತಾ ಇದ್ದೀನಿ, ಚೀಟಿ ಕಟ್ಕೊತಿದ್ದೀನಿ ಅಂದ್ಬಿಟ್ಟು ಆ ನನ್ನ ತಾಯಿ ಹೇಳ್ತಾಳೆ. ಇದೇ ರೀತಿ ಲಕ್ಷಾಂತರ ಜನ ವೃದ್ಧೆಯರು, ಮಹಿಳೆಯರು ಇದನ್ನ ಅನುಕೂಲ ಪಡ್ಕೊತಾ ಇದ್ದಾರೆ. ಇದಕ್ಕಿಂತ ಬೇಕಾ? ಏನಿಲ್ಲ ತಾನೆ. ಹಂಗಾಗಿ ಖಂಡಿತವಾಗೂ ಇಂಥ ಒಂದು ಇಷ್ಟೇ ಕಷ್ಟ ಕೊಟ್ಟು ಸಹ ಸಿದ್ದರಾಮಯ್ಯ ಸರ್ಕಾರವರು ನುಡಿದಂತೆ ನಡೆದಿದ್ದಾರೆ. ನುಡಿದಂತೆ ನಡೆದು ಇದುವರೆಗೂ ಸಹ ಯಾವುದೇ ರೀತಿಯಿಂದ ಒಂದು ತೊಂದರೆ ಇಲ್ಲದೆ ಎಷ್ಟೇ ಕಷ್ಟ ಬಂದರೂ ಸಹ ಐದು ಗ್ಯಾರಂಟಿಗಳನ್ನ ಪೂರೈಸಿದ್ದಾರೆ. ಕೇಂದ್ರ ಸರ್ಕಾರದ ಏ ಸರ್ಕಾರದ ಏನು ಇಲ್ಲಿ ದೊಡ್ಡಸ್ತಿಗೆ ಕೆಲಸ ಯಾವುದು ಮಾಡಿಲ್ಲ. ಜಿ ಎಸ್ ಟಿ ಅನ್ನೋ ಭೂತವನ್ನು ಮುಂದೆ ಬಿಟ್ಬಿಟ್ಟು ಬಡವ್ರ ಹೊಟ್ಟೆ ಮೇಲೆ ಹೊಡುತ್ತವ್ರೆ, ಉಳ್ಳವರಿಗೆ ಅನುಕೂಲ ಆಗ್ತಾ ಐತೆ. ಇಲ್ಲಿ ಯಾವುದು ಬಡವರಿಗೆ, ಮಧ್ಯಮ ವರ್ಗದವ್ರಿಗೆ ಯಾವುದೇ ರೀತಿ ಒಳ್ಳೇದಾಗ್ತಾ ಇಲ್ಲ. ಬೇಡ, ಅಕ್ಕಿ ಅಕ್ಕಿ ಕೊಡೋ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಅಟ್ಲೀಸ್ಟ್ ನಮ್ಮ ಸಿದ್ದರಾಮಯ್ಯವರು ಕೇಳಿದಾಗ ಅಕ್ಕಿನೂ ಸಹ ಅವ್ರಿಗೆ ಒಂದು ಅನುಕೂಲ ಮಾಡಕ್ಕೆ ಕೊಡಲಿಲ್ಲ. ಆದರೂ ಸಹ ಒಬ್ಬೇ ಒಬ್ಬ ಕೂಡ ಕರ್ನಾಟಕದಲ್ಲಿ ಉಪವಾಸ ಮಲಗಬಾರ್ದು ಅಂತೇಳಿ ಹತ್ತು ಕೆ ಜಿ ಅಕ್ಕಿ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ರು ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಮ್ಮ ಡಿ ಕೆ ಶಿವಕುಮಾರ್ ಸರ್ಕಾರ ಅಂತ ಹೇಳ್ಬೋದು. ಅದೇ ರೀತಿ ನನ್ನ ವಾರ್ಡು ಐದನೇ ವಾರ್ಡು, ಐದನೇ ವಾರ್ಡಲ್ಲಿ ಪ್ರತಿ ಮನೆ ಮನೆಗೂ ಹೋಗಿ ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಾವು ಹೋಗೋದಕ್ಕೆ ಮುಂಚೆನೇ ಈ ಐದು ಗ್ಯಾರಂಟಿಗಳು ಅವ್ರ ಮುಖದಲ್ಲಿ ಹೇಳ್ತಾ ಇದೆ, ಸಂತೋಷ, ನಿಮ್ಮ ಸರ್ಕಾರ ಮಾಡಿದೆ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಖಂಡಿತವಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಹೇಳಿ ನಮ್ಮ ಐದನೇ ವಾರ್ಡಲ್ಲಿ ನಮಗೆ ತುಂಬ ಅದ್ಭುತವಾದ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮ್ಮನ್ನು ಈ ಐದನೇ ವಾರ್ಡ್ ಜನತೆ ಹದಿನೈದು ಹದಿನೈದು ವರ್ಷಗಳಿಂದ, ಅಂದರೆ ಮೂರು ಟರ್ಮ್ ನಮ್ಮನ್ನು ಸತತವಾಗಿ ಗೆಲ್ಲಿಸಿದ್ದಾರೆ. ಈ ಗೆಲ್ಲಿಸಿರೋ ನನ್ನ ಐದು ವಾರ್ಡ್ ಐದನೇ ವಾರ್ಡಿನ ಜನತೆಗೆ ನಾನು ಯಾವಾಗಲೂ ಚಿರಋಣಿ ಇರ್ತೀವಿ. ಹಂಗಾಗಿ ಇದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೂ ಒಂದು, ಇದು ನಿಮ್ಮ ಏನು ಕೆಲವೇ ಗಂಟೆಗಳಿದೆ, ಏನು ಇವಾಗ ಚುನಾವಣೆ, ಇನ್ನು ಕೆಲವೇ ಗಂಟೆಗಳಲ್ಲಿ ನೀವು ಕೊಡೋ ತೀರ್ಪಿನ ಮೇಲೆ ಜನ ಇದು ಗೆಲುವು ಅನ್ನೋದು ಬರುತ್ತೆ. ಆ ಗೆಲುವು ನಮ್ಮ ರಕ್ಷಾರಾಮಯ್ಯ ಆಗಿರಬೇಕು ಅಂತ ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತೇನೆ. ದಯವಿಟ್ಟು ಎಲ್ಲರೂ ಕಾಂಗ್ರೆಸ್ ವೋಟ್ ಮಾಡಿ.